ಮಾನ್ಯ ಶ್ರೀ ಹನುಮಂತಯ್ಯನವರು ಬೆಂಗಳೂರು ಮುನ್ಸಿಪಾಲ್ಟಿಗೆ, ಕೆಂಗಲ್ ಹನುಮಂತಯ್ಯನವರು ಯಾರು ಈ ವಿಧಾನಸೌಧ ಕಟ್ಟಿದ್ದಾರೆ, ಅವರು ಕೂಡ ಇಲ್ಲಿ ಕೌನ್ಸಿಲರ್ ಆಗಿ, ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಿದೆ. ಮಧುರಲ್ಲಿ ರಾಜಗೋಪಾಲಾಚಾರಿ ಅವರು ಕೂಡ ಕೆಲಸ ಮಾಡಿದಂತ ಇತಿಹಾಸ ಇದೆ. ಬಹಳ ಜನ ಲೀಡರ್ಸ್ ಎಲ್ಲ ನಮ್ಮ ಅರ್ಬನ್ ಲೋಕಲ್ ಬಾಡೀಸ್ ಇಂದ ಬೆಳೆದವರು. ಇಲ್ಲಿ ಸುರೇಶ್ ಕುಮಾರ್ ಅವರಿಲ್ಲ, ರಾಮಮೂರ್ತಿ ಎಲ್ಲ ಕಾರ್ಪೊರೇಟರ್ಗಳಾಗಿ ಬೆಳ್ಕೊಂಡು ಬಂದಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಚೀಫ್ ಮಿನಿಸ್ಟರ್ಗಳಾಗಿದ್ದಾರೆ. ಇದೆಲ್ಲ ಒಂದು ದೊಡ್ಡ ಇತಿಹಾಸ ಇದೆ. ಇವತ್ತು ನಾವು ಇದಕ್ಕೊಂದು ಹೊಸ ರೂಪ ಕೊಡಬೇಕು ಅಂತಿದೆ. ನಾನು ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೆ. ಆಗ ಯಲಹಂಕ ನಮ್ಮ ಹೆಬ್ಬಾಳ್ ಬಾರ್ಡರ್ ಇಂದ ಹಿಡಿದು ಈ ಕಡೆ ರಾಜರಾಜೇಶ್ವರಿ ಎಲ್ಲ ಅದೆಲ್ಲ ಆ ಹೆಬ್ಬಾಳ್ ಆದ್ಮೇಲೆ ಅದೆಲ್ಲ ನನ್ನ ಅರ್ಬನ್ ಡೆವಲಪ್ಮೆಂಟ್ಗೆ ಸೇರ್ತಿತ್ತು. ಈಗೇನು ನಮ್ಮ ಇವರು ಇದ್ದಾರೆ, ಮಂತ್ರಿ ಇದ್ದಾರೆ, ನಮ್ಮ ಸುರೇಶ್ ಅವರು, ಆ ಇಲಾಖೆ ನನಗಿತ್ತು. ಬಟ್ ಆ ವ್ಯಾಪ್ತಿ ಸ್ವಲ್ಪ ಜಾಸ್ತಿ ಇತ್ತು. ಇದು ಬಹಳ ಪವಿತ್ರವಾದಂಥ ಬಿಲ್ಲು. ನನಗೆ ಈ ಸಂದರ್ಭದಲ್ಲಿ ಚರ್ಚೆ ನಾನು ತಕ್ಷಣ ಇದನ್ನು ಮಂಡಿಸಿದಾಗ ನಮ್ಮ ವಿರೋಧ ಪಕ್ಷದ ನಾಯಕರು, ಅನೇಕ ಸ್ನೇಹಿತರುಗಳು ನನಗೆ ಸಲಹೆ ಮಾಡಿದ್ರು, ನಾವು ವ್ಯಾಪಕವಾಗಿ ಚರ್ಚೆ ಮಾಡಬೇಕು, ಇದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ. ನಾನೇ ಸಂಪೂರ್ಣವಾಗಿ ಸದನ ಸಮಿತಿ ರಚನೆ ಮಾಡಲಿಕ್ಕೆ ನಾನು ಸಂಪೂರ್ಣವಾಗಿ ಒಪ್ಕೊಂಡೆ. ಇಲ್ಲಿ ಸಾವಿರದ ಒಂಬೈನೂರ ಹಿಂದೆ ಏನಾಗಿದೆ, 73ನೇ 74ನೇ ತಿದ್ದುಪಡಿಯನ್ನು ತರಬೇಕು ಅಂತೇಳಿ ಹಿಂದೆ ಬಹಳ ದೊಡ್ಡ ಚರ್ಚೆ ಎಲ್ಲ ನಡೆದಿದೆ. ಎಫೆಕ್ಟಿವ್ ಅರ್ಬನೈಸೇಷನ್ ಮಾಡಬೇಕು ಅಂತೇಳಿ, ಗವರ್ನೆನ್ಸ್ನ ಬಹಳ ಆಡಳಿತ ಉತ್ತಮವಾಗಿ ಇಡಬೇಕು ಅಂತೇಳಿ. ಸೊ 70 80ರಲ್ಲೇ ಈ ಗ್ರಾಮೀಣ ಪ್ರದೇಶದಿಂದ ಜನರು ಜಾಸ್ತಿ ನಗರಗಳಿಗೆ ಬರಕ್ಕೆ ಶುರು ಆಗ್ಬಿಟ್ರು. ಇವತ್ತು 39% of the population Bengaluru ನಗರ ಮತ್ತು ಎಲ್ಲಾ ಸಿಟಿಗಳಲ್ಲಿ, ಮೈಸೂರು ಸಿಟಿ ಆಗಿರ್ಬೋದು, ಎಲ್ಲಾ ಸಿಟಿಲೂ ನಮ್ಮ ರಾಜ್ಯದ ಪಾಪ್ಯುಲೇಷನ್ ಅಲ್ಲಿ 39% ಎರಡಕ್ಕೆ ಬರ್ತಾ ಇದ್ದಾರೆ. ಇಲ್ಲ ಎಜುಕೇಶನ್ ಬರ್ತಾ ಇದ್ದಾರೆ, ಇಲ್ಲ ಎಂಪ್ಲಾಯ್ಮೆಂಟ್ ಬರ್ತಾ ಇದ್ದಾರೆ, ಇಲ್ಲ ಬೆಟರ್ ಲೈಫ್ ಆಫ್ ಲಿವಿಂಗ್ಗೋಸ್ಕರ ಬರ್ತಾ ಇದ್ದಾರೆ. ಇದನ್ನ ತಡಿಬೇಕು. ಬಟ್ ಇವತ್ತು ಕೂಡ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಟ್ಯಾಕ್ಸಸ್ ಕೂಡ ಆಗ್ತಾ ಇದೆ. All over the country, all over the world ಎಲ್ಲ ಬಂದು ಬೆಂಗಳೂರು ನಗರಕ್ಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಒಂದು ಬೇಸಿಕ್ ಫೆಸಿಲಿಟೀಸ್ನ, ಡ್ರಿಂಕಿಂಗ್ ವಾಟರ್ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು, ಟ್ರಾಫಿಕ್ ಇರ್ಬೋದು, ಮೈಗ್ರೇಷನ್ ತಪ್ಪಿಸ್ಲಿಕ್ಕೆ ನಾವು ಇದಕ್ಕೊಂದು ಮಾಡಬೇಕು ಅಂತೇಳಿ. ಹಿಂದೆ 85ರಲ್ಲಿ ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದಾಗ 73rd, 74th amendment ಮಾಡಬೇಕು ಅಂತ ಹೇಳಿ ಹೊರಟರು. ನಾನು ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ನಾರಾಯಣಸ್ವಾಮಿ ಅಧ್ಯಕ್ಷರಿದ್ರು, ಮಣಿಶಂಕರ್ ಅಯ್ಯರ್ ಅವರು ಇದ್ರು. ಆಗ ಒಂದು ದೊಡ್ಡ ಚರ್ಚೆ ವ್ಯಾಪಕವಾಗಿ ನಡೀತು. ನಾಯಕರುಗಳನ್ನ ತಯಾರು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಡೀತು. ಆಮೇಲೆ ಕೊನೆಗೆ ಅದು 86ರಲ್ಲಿ ಸಿಂಘ್ವಿ ಅನ್ನೋರು ಕಡೆ, ಎಲ್.ಎಂ. ಸಿಂಘ್ವಿ ಅನ್ನೋರ್ ಕಡೆ ಈ ಪವರ್ನ ಡಿವೈಡ್ ಮಾಡಬೇಕು, ನಮ್ಮ ಲೋಕಲ್ ಬಾಡೀಸ್ಗೆ ಸ್ಟ್ರೆಂತ್ ಜಾಸ್ತಿ ಕೊಡಬೇಕು ಸರ್ಕಾರಕ್ಕಿನ್ನ ಅಂತೇಳಿ ಆವತ್ತಿನ ಕಾಲದಲ್ಲಿ ಚಿಂತೆ ಮಾಡಿ ಫೈನಾನ್ಷಿಯಲ್ ಆಟೋನಮಿ ಕೊಡಬೇಕು, ಮೂರು ತರ ಅರ್ಬನ್ ಲೋಕಲ್ ಬಾಡೀಸ್ ಆಗಬೇಕು ಅಂತ, ಒಂದು ಕಾರ್ಪೊರೇಷನ್, ಒಂದು ಮುನ್ಸಿಪಾಲಿಟಿ, ಒಂದು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತೇಳಿ ಮಾಡಿ ರಿಸರ್ವೇಶನ್ಸ್ ಎಲ್ಲ ಮಾಡಿದ್ರು. ಅದಾದ್ಮೇಲೆ ನರಸಿಂಹರಾಯರ ಕಾಲಕ್ಕೆ ಅದಕ್ಕೊಂದು ರೂಪ ಬಂದು 12 ಡಿಸೆಂಬರ್ 92 ಲೋಕಸಭೆಯಲ್ಲಿ ಪಾಸ್ ಆಯಿತು. ನಮ್ಮ ರಾಜ್ಯ ಕೂಡ 74th amendment ನ ಕೂಡಲೇ ನಾವು ವೆಸ್ಟ್ ಬೆಂಗಾಲು, ಮಹಾರಾಷ್ಟ್ರ ಮತ್ತು ಕರ್ನಾಟಕ 74ನೇ ಅಮೆಂಡ್ಮೆಂಟ್ ನ ನಾವು ಒಪ್ಕೊಂಡು, ಹಿಂದೆ 94ರಲ್ಲಿ 1 ಏಪ್ರಿಲ್ KMC act ನ ನಾವು 1964ನ ಅಮೆಂಡ್ಮೆಂಟ್ ಮಾಡಿ 74ನೇ ಅಮೆಂಡ್ಮೆಂಟ್ ನ ನಾವೆಲ್ಲ ಒಪ್ಕೊಂಡಿದ್ದೇವೆ. ಈಗ 91ರ ನಂತರ ನರಸಿಂಹರಾಯರು ಅವಕಾಶ ಮಾಡಿಕೊಟ್ಟ ನಂತರ ಈಗ ಅನೇಕ ತಿದ್ದುಪಡಿಗಳೆಲ್ಲ ಬಂದಿದೆ. ಹಿಂದೆ ಬಿಜೆಪಿ ಗೌರ್ಮೆಂಟ್ ಅಲ್ಲೂ ಕೂಡ ಅವರೊಂದು ಕಾಂಪ್ರಹೆನ್ಸಿವ್ ಆಗಿ ಬೆಂಗಳೂರಿಗೊಂದು ಹೊಸ ರೂಪವನ್ನು ಕೊಟ್ಟಿದ್ರು. ಅವರು ಬಹಳ ದೊಡ್ಡ ಪ್ರಯತ್ನ ಮಾಡಿದ್ರು. ಅದು ಅದರಲ್ಲಿ ಕೆಲವು ಅಮೆಂಡ್ಮೆಂಟ್ ಮಾಡಿ ಇಲ್ಲಿ ಅಧ್ಯಕ್ಷರೇ, ನನಗೆ ಇದ್ರ ಜವಾಬ್ದಾರಿ ನನಗೆ ಅರಿವಿದೆ. ಏನು 74ನೇ 75 ತಿದ್ದುಪಡಿನ ಯಾವ ಕಾರಣಕ್ಕೂ ನಾವು ಡಿವಿಯೇಟ್ ಮಾಡಲಿಕ್ಕೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. ಇದನ್ನ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಏನು ಹೊಸ ರೂಪ ಮಾಡಿದ್ದೇವೆ. ಯಾಕೆಂದ್ರೆ ಒಂದು ಅವಕಾಶ ಇತ್ತು. ಈಗ ಕೆಲವು ಜಾಗದಲ್ಲಿ ಹೈಯರ್ ಟ್ಯಾಕ್ಸಸ್ ಇದೆ. ಈ ನಮ್ಮ ಮಹದೇವಪುರ ಎಲ್ಲ ಹೈಯರ್ ಟ್ಯಾಕ್ಸಸ್ ಇದೆ, ಬೇರೆ ಕಡೆ ಟ್ಯಾಕ್ಸಸ್ ಇಲ್ಲ. ಈಗ ಬಸವನಗುಡಿಲಾಗ್ಲಿ, ಚಿಕ್ಕಪೇಟೆಯಲ್ಲಾಗ್ಲಿ, ಈ ರಾಜಾಜಿನಗರದಲ್ಲಿ ಟ್ಯಾಕ್ಸಸ್ ಇಲ್ಲ. ಆ ಕಾರ್ಪೊರೇಷನ್ಗಳು ಆ ವಾರ್ಡ್ಗಳಿಗೆಲ್ಲ ಕಡಿಮೆ ಇದೆ, ಬೇರೆ ಕಡೆ ಜಾಸ್ತಿ ಇದೆ ಕೆಲವು ಇದರಲ್ಲಿ. ಆದ್ರೆ ಇಲ್ಲಿ ನಾನು ಅದನ್ನ ಬೇಕಾದಷ್ಟು ಡಿಬೇಟ್ ಆಯ್ತು. ಇದಾದ ಮೇಲೆ ಒಂದು ಕಮಿಟಿ ಕೂಡ ರಚನೆ ಆಯ್ತು. ಬೆಂಗಳೂರು ನಗರಕ್ಕೆ ಯಾವನ್ ಮಾಡಬೇಕು ಅಂತೇಳಿ ಒಂದು ದೊಡ್ಡ ರಚನೆ ಆಯಿತು. 2027ರಲ್ಲಿ, 2007ರಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಿದಾಗ ಆ ಕಾರ್ಪೊರೇಷನ್ ಇಂದ ಆ 7 CMCs ನ ಒಳಗಡೆ ತೆಗೆದುಕೊಂಡು ಮಾಡಿದಂತ ಸಂದರ್ಭದಲ್ಲಿ 192 8 ವಾರ್ಡ್ ಮಾಡಬೇಕು ಅಂತ ತೀರ್ಮಾನ ಆಗಿ 776 ಚದರ ಮೀಟರ್ಗೆ ಇಟ್ಟಿದ್ರು. ಈಗ ಜನಸಂಖ್ಯೆ ಆವತ್ತಿನ ಕಾಲದಲ್ಲಿ ನಾನಿದ್ದಾಗ 70 ಲಕ್ಷ ಇತ್ತು, ಇವತ್ತು 1.4 ಕೋಟಿ ಇದೆ. ಬೆಂಗಳೂರು ನಗರದಲ್ಲೇ 1 ಕೋಟಿ 5 ಲಕ್ಷ ವಾಹನಗಳು ಇವತ್ತು ಇಲ್ಲಿ ರಿಜಿಸ್ಟ್ರೇಷನ್ ಆಗಿ ಇಲ್ಲಿ ಟ್ರಾನ್ಸ್ಫರ್ ನಡೀತಾ ಇದೆ. ಇದನ್ನ ಏನಾರು ಮಾಡಿ ಬದಲಾವಣೆ ಮಾಡಬೇಕು ಅಂತೇಳಿ ಬಿಜೆಪಿ ಗೌರ್ಮೆಂಟ್ ಅಲ್ಲಿ 2021 ವಿಶೇಷವಾದಂತ ಒಂದು ಕಾನೂನನ್ನ ತೆಗೆದುಕೊಂಡು ಬಂದು ಒಂದು ಅಮೆಂಡ್ಮೆಂಟ್ ಮಾಡಿದ್ರು. ಅದಕ್ಕೆ ಏಜೆನ್ಸಿಗಳ ಜೊತೆ ಸರ್ವೆ ತರಬೇಕು ಅಂತೇಳಿ ಎಲ್ಲ ಮಾಡಿದ್ರು. ಆಮೇಲೆ ಅದಾದ್ಮೇಲೆ ಒಂದು ರೀಸ್ಟ್ರಕ್ಚರಿಂಗ್ಗೋಸ್ಕರ ಹಿಂದೆ ಕೂಡ ಒಂದು BBM BS Patil ಅವರ ನೇತೃತ್ವದಲ್ಲಿ ಸಿದ್ದಯ್ಯನವರು ಮತ್ತು ರವಿಚಂದ್ರನ್ ಅವರು ಒಬ್ಬ ನಗರ ತಜ್ಞರು ಜೊತೆಯಲ್ಲಿ ಒಂದು ಕಮಿಟಿ ಕೂಡ ಆಯ್ತು. ಅವರು ಕೂಡ ಬೇಕಾದಷ್ಟೆಲ್ಲ ಮಾಡಿದ್ರು. ಸೊ ಅನೇಕ 15 ಸಂಸ್ಥೆಗಳು ಅದಕ್ಕೆ ಅಭಿಪ್ರಾಯನ ಕೊಡ್ಲಿಕ್ಕೆ ಅವಕಾಶ ಆಯಿತು. ಸುಮಾರು 1,000ಕ್ಕೂ ಹೆಚ್ಚು ನಾಗರಿಕರನ್ನ ಒಳಗೊಂಡು ಸಭೆಯನ್ನ ನಡೆಸಿ ರಿಆರ್ಗನೈಸೇಷನ್ ಬಗ್ಗೆ ಒಂದು ವರದಿಯನ್ನು ಕೂಡ ಕೊಟ್ಟರು. ಒಂದು ಪ್ಲಾನಿಂಗ್ ಏನ್ ಮಾಡಬೇಕು, ಸೆಪ್ಟಿಕ್ ಪ್ಲಾನಿಂಗ್ ಯಾವ ರೀತಿ ಇರಬೇಕು, ಮುನ್ಸಿಪಲೈಸೇಷನ್ ಸ್ಟ್ರಾಟಜಿ ಏನಿರಬೇಕು, ಲ್ಯಾಂಡ್ ಪ್ರೊಕ್ಯೂರ್ಮೆಂಟ್ ಮೆಕ್ಯಾನಿಸಮ್ ಏನ್ ಮಾಡಬೇಕು, ಫ್ರೇಮ್ ವರ್ಕ್ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಆನ್ ಸೆಪ್ಟಿಕಲ್ ಇನ್ಫಾರ್ಮೇಶನ್ ಸೆಂಟರ್ಸ್ ಅಂತೇಳಿ ಮಾಡಿದ್ರು. ಸೊ ನಾವು ಈಗ 2023ರಲ್ಲಿ ಇದೊಂದು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತೇಳಿ ಒಂದು ಕಮಿಟಿ, ಇನ್ನೊಂದು ಕಮಿಟಿ ರಚನೆ ಮಾಡ್ದು. BS Patil, Rajeev ಗೌಡ್ರು, ರವಿಚಂದ್ರನ್ ಅವರೆಲ್ಲ ಸೇರಿ ಇದ್ರ ಬಗ್ಗೆ ಏನ್ ಮಾಡ್ಬೋದು ಅಂತ ಕೇಳಿ ಮಾಡಿ ಇಲ್ಲಿಗೆ ಏನಾದ್ರು ಒಂದು ಹೊಸ ಒಂದು ರೂಪ ಕೊಡಬೇಕು ಅಂತ ಹೇಳಿ ಮಾಡಿ ಮಂಡಿಸ್ದೆ. ಆಗ ನಮ್ಮ ವಿರೋಧ ಪಕ್ಷದ ನಾಯಕರು ನನಗೊಂದು ಸಲಹೆ ಕೊಟ್ಟರು, ಇಲ್ಲ ವ್ಯಾಪಕವಾಗಿ ಚರ್ಚೆ ಆಗಬೇಕು ಇದ್ರ ಬಗ್ಗೆ, let an house committee formed ಅಂತ. ನಾನು ತಕರಾರು ಮಾಡಕ್ಕೆ, ಯಾಕೆಂದ್ರೆ ಬೆಂಗಳೂರು ನಂದಲ್ಲ, ಬೆಂಗಳೂರು ನಮ್ದೆಲ್ಲರದು ಕೂಡ. Though is a heart of everyone, ಎಲ್ಲರ ಹೃದಯ ಬೆಂಗಳೂರು. ಇಲ್ಲಿ ನಮ್ಮ ಕೇಂದ್ರ ಮಾಡಬೇಕು, ಬರೀ ಬೆಂಗಳೂರು ಒಬ್ಬರೇ ಅಲ್ಲ, ಎಲ್ಲರೂ ಇದ್ರ ಬಗ್ಗೆ ವಾಯ್ಸ್ ಹೇಳ್ಬೇಕು. ರೈಟೋ ರಾಂಗೋ ನಾವೆಲ್ಲ ರಾಜಕಾರಣ, ನಾನು ಹಳ್ಳಿಯಿಂದ ಬಂದವನು, ಆದ್ರೂ ಕೂಡ ನನ್ನ ಎಜುಕೇಶನ್ ಎಲ್ಲ ಇಲ್ಲೇ ನಡೆದಿದ್ದು. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಹಿಡಿದು ಅಲ್ಲೆಲ್ಲ ಓದ್ದೆ ಅಷ್ಟೇ ಒಂದ್ 2 ವರ್ಷ, ತಿರ್ಗಾ ಇಲ್ಲಿ ಬಂದು ಬೆಂಗಳೂರು ಬಂದು ಸೇರ್ಕೊಂಡವನೆ, ವಾಪಸ್ ಹೋಗ್ಲೇ ಇಲ್ಲ. ಬಹಳ ಜನ ಎಲ್ಲ ಬಂದೆಲ್ಲ ಸೇರ್ಕೊಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಹವಾ, ನೀರು, ಕಾವೇರಿ ನೀರು, ಪ್ರಕೃತಿ ಎಲ್ಲ ಬಹಳ ಚೆನ್ನಾಗಿದೆ ಅಂತೇಳಿ ನಾವ್ಯಾರು ಹೋಗ್ತಾ ಇಲ್ಲ. ಸೊ ಹಂಗೆ ಇವತ್ತು ನಮ್ಮ ಕಮಿಟಿ ಫಾರ್ಮೇಶನ್ ಮಾಡ್ದೋ ನಾವು. ರಿಜ್ವಾನ್ ಅವರು, I should congratulate team, ಅವ್ರ ಟೀಮ್ ಅತಿ ಉತ್ತಮವಾಗಿ ಸುಮಾರು 15 ಮೇಲೆ ಮೀಟಿಂಗ್ ಮಾಡಿದ್ದಾರೆ. ನಮ್ಮ ಹ್ಯಾರಿಸ್ ಅವರು, ಶಿವಣ್ಣ ಅವರು, ST Somashekar, Priya Krishna, AC Srinivasu, Suresh Kumar ಅವರು, SR Vishwanath ರವರು, ರಘುರವರು ಸದಸ್ಯರು, GT ದೇವೇಗೌಡರು, ಪುಟ್ಟಣ್ಣವರು, ಗೋಪಿನಾಥ್ರವರು, ಯುಗೌಡರು, ಇವರೆಲ್ಲ ಸೇರಿ ಮೆಂಬರ್ಸ್ ಆಗಿದ್ರು. ನೀವು ನನ್ಗೆ ಹೇಳ್ದೆ ಕೇಳದೆ ನನ್ನ ಲಾ ಮಿನಿಸ್ಟರ್ ಬೇರೆ ಕಮಿಟಿಗೆ ಹಾಕ್ಬಿಟ್ಟಿದ್ರಿ. ನಾವು ಮಂತ್ರಿಗಳಾಗಿ ಅಲ್ಲಿ ಹೋಗೋದು ಸರಿ ಇಲ್ಲ ಅಂತ I did not participate in that committee. Being a minister it is not right ಅಂತೇಳಿ ನಾನು ಅಲ್ಲಿಗೆ ಹೋಗ್ಲಿಲ್ಲ. ಸೊ ಬಹಳ ದೊಡ್ಡ ಪ್ರಯತ್ನ ಮಾಡಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇಲ್ಲಿ ದೊಡ್ಡ ವ್ಯಾಪಕವಾದಂತ ಆಮೇಲೆ ಸಾರ್ವಜನಿಕರ ಅಭಿಪ್ರಾಯ ಕೂಡ ಪಡೆಯಲಾಗಿದೆ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಪಡೆಯಲಾಗಿದೆ, ಒಪಿನಿಯನ್ ಮಾಡಲಾಗಿದೆ. ಬೇಕಾದಷ್ಟು ಬೊಮ್ಮನಹಳ್ಳಿಲಿ ಒಂದು ಇದನ್ನಾಗಿದೆ, ಮೀಟಿಂಗ್ ಆಗಿದೆ, ಮಹಾದೇವಪುರದಲ್ಲಾಗಿದೆ, ಬೇರೆ ಬೇರೆ ಕಡೆ ಎಲ್ಲ ಕೂಡ ಮೀಟಿಂಗ್ ಆಗಿದೆ. ಈಗ ಒಂದು ವರದಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈಗ ವರದಿಯಲ್ಲಿ ನಾನು ಇಲ್ಲಿ ಮಂಡಿಸಿದ್ದೀನಿ. But still I want all political parties, ಇದರಲ್ಲಿ ಏನಾದ್ರು ತಪ್ಪು ಮಾಡಿದ್ರು ಈಗೂ ಕೂಡ ನಾವು I am committed to it, because ಇದಕ್ಕೆ ಒಂದು ವ್ಯಾಪಕವಾಗಿ ಅವ್ರಿಗೆ ಶಕ್ತಿ ಸಿಕ್ಕಬೇಕಿಲ್ಲ. ಏನಾಗ್ತದೆ, ಇಲ್ಲಿ ಒಂದು 1ರಿಂದ 7ವರೆಗೂ ಮಾಡಬೇಕು ಅಂತಿದೆ, 7 ಮಾಡಬೇಕು ಅಂತಲ್ಲ, for tomorrow's benefit we are thinking. But ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಬಹಳ ವೀಕ್ ಆಗ್ತದೆ. ಒಬ್ಬ ಕಾರ್ಪೊರೇಷನ್ ಕಮಿಷನರ್ ಕೈಲಿ, ಒಬ್ಬ ಚೀಫ್ ಇಂಜಿನಿಯರ್ ಕೈಲಿ ಇದನ್ನ ಮ್ಯಾನೇಜ್ ಮಾಡಲಿಕ್ಕೆ ಇದು ಬಹಳ ಕಷ್ಟ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು 1ರಿಂದ 7 ಮಾಡಬೇಕು ಅಂತ ಹೇಳಿದ್ದೇವೆ. ಆಮೇಲೆ ಕಮಿಟಿಗಳು ಮಾಡಿದ್ದೇವೆ. MLAಗಳು ಲೋಕಲ್ ಕಾನ್ಸ್ಟಿಟ್ಯೂನ್ಸಿಲಿ ಆ MLAಗಳಿಗೆ ಸ್ವಲ್ಪ ಗ್ರಿಪ್ ಇರಬೇಕು, ವಾರ್ಡ್ ಕಮಿಟಿಗಳಾಗಬೇಕು, ಅಲ್ಲಿ ರೆಪ್ರೆಸೆಂಟೇಷನ್ ಆಗಬೇಕು. ಈ ಗ್ರೇಟರ್ ಬ್ಯಾಂಗ್ಳೂರ್ ಕಮಿಟಿಲಿ all will be the member of this greater committee. ಆಮೇಲೆ ಮಿಕ್ಕಿದ ಕಾರ್ಪೊರೇಷನ್ ಏನು ಒಂದು ಅವಕಾಶ ಇದೆ, ಆ ಸ್ಟ್ರಕ್ಚರ್ ನಾವು ಚೇಂಜ್ ಮಾಡಕ್ ಹೋಗ್ತಾ ಇಲ್ಲ. ಆ ಸ್ಟ್ರಕ್ಚರ್ ಏನಿದೆ ಆ ಸ್ಟ್ರಕ್ಚರ್ ಹಂಗಿದೆ. ಸೊ ಅವರು ಚೀಫ್ ಮಿನಿಸ್ಟರ್ ಇಲ್ಲಿ ಅಧ್ಯಕ್ಷರಾಗಿರ್ತಾರೆ, ಯಾರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇನ್ಚಾರ್ಜ್ ಇರ್ತಾರೆ.
ಅವರು ಅದಕ್ಕೆ ವೈಸ್ ಚೇರ್ಮನ್ ಆಗಿರ್ತಾರೆ. ಮಿಕ್ಕಿದೆಲ್ಲ ಸಂಬಂಧಪಟ್ಟಂತ ಬೆಂಗಳೂರು ನಗರಕ್ಕೆ ಸೇರಿದಂತ ಮಿನಿಸ್ಟರ್ಸ್ ಇರ್ತಾರೆ. MLAs ಯಾರು ಎಲೆಕ್ಟ್ ಆಗಿದ್ದಾರೆ, ಆಮೇಲೆ MPs ಯಾರಿದ್ದಾರೆ, ಅವರು ಕೂಡ ಇದಕ್ಕೆ ಮೆಂಬರ್ ಆಗಿರ್ತಾರೆ. ಆ ಕಾರ್ಪೊರೇಷನ್ಗಳಲ್ಲಿ ಏನಿದೆ, ಈಗೇನು ಸಿಸ್ಟಮ್ ಇದೆ, ಈಗೇನು ಹಾಲಿ ಏನು ಸಿಸ್ಟಮ್ ಇದೆ, ಆ ಸಿಸ್ಟಮ್ನ ನಾವು ಚೇಂಜ್ ಮಾಡಕ್ಕೆ ಹೋಗಿಲ್ಲ. ಅದೇ ಸಿಸ್ಟಮ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡಿದ್ದೇವೆ. ಆಮೇಲೆ ಇದನ್ನ ಟ್ಯಾಕ್ಸೇಷನ್ ಕೂಡ ಏನು ಹಿಂದೆ ಏನು ದೆಹಲಿಯವರು ಕೂಡ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ, ಯಾವ ರೀತಿ ಟ್ಯಾಕ್ಸೇಷನ್ ಮಾಡಬೇಕು ಅಂತ. ಹಿಂದೆ ಏನಿತ್ತು, ಕೆಲವನ್ನ ನಾನು ಅಮೆಂಡ್ಮೆಂಟ್ ಕೂಡ ಮಾಡಿದೆ ನಾನು. ಅದು ಕೂಡ ಕೆಲವು ಸಂದರ್ಭದಲ್ಲಿ ಅದನ್ನು ಕೂಡ ಇಟ್ಟಿದ್ದೇವೆ, ಏನೇನು ಎಸೆನ್ಷಿಯಲ್ ಇದಕ್ಕೆ ಬರಬೇಕು ಅಂತೇಳಿ. ಇಲ್ಲಿ ಮುಖ್ಯವಾಗಿ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ we have involved this police also. Police ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, ಬೇರೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಎಲ್ಲರನ್ನು ಕೂಡ, LBT ಬೇರೆ ಎಲ್ಲ ಕೂಡ ಅವ್ರನ್ನೆಲ್ಲರೂ ಕೂಡ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ, ಅರ್ಬನ್ ಹೆರಿಟೇಜ್ ವಿಚಾರಕ್ಕೆ ಎಲ್ಲದಕ್ಕೂ ಕೂಡ ಎಲ್ಲರನ್ನು ಕೂಡ MD BMTC, MD BMRCL, MD BESCOM, MD CEO BMLTA, ಇವ್ರನ್ನೆಲ್ಲ ಕೂಡ ಇದಕ್ಕೆ ನಾವು ಹಾಕೊಂಡು, ಯಾಕೆಂದ್ರೆ ಇದು ಬರೀ ಅವ್ರು ನಂದೇ ಜವಾಬ್ದಾರಿ ಸಪರೇಟ್ ಅನ್ನಕ್ಕಾಗಲ್ಲ. ಸೊ ಇವ್ರ ಲೆಜಿಸ್ಲೇಟರ್ಸ್ಗೆ ಅವ್ರಿಗೂ ಕೂಡ ಅವ್ರನ್ನ ಕೇಳೋಷ್ಟು ಶಕ್ತಿ ಇರಬೇಕು, ಕಂಟ್ರೋಲ್ ಇರಬೇಕು. ಬರೀ ಮೇಯರ್ ಸಿಟಿ ಕಾರ್ಪೊರೇಷನ್ ಅಲ್ಲ. ಸೊ ಚೀಫ್ GBAಗೆ Chief Commissioner will be the ex officio member of the secretary. BDA commissioner ಕೂಡ ಇಲ್ಲಿ ಈ ಅಥಾರಿಟಿ ಒಳಗಡೆ ಇರಬೇಕು. ಇವರು ಅವ್ರಿಗೆ ಕ್ವಶನ್ ಮಾಡಂಗಿರ್ಬೇಕು. ನಾನೇ ಬೇರೆ ಸಪರೇಟ್ ಅನ್ನೋದು ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ, ಏಕೆ ನಾನು ಒಂದು ಲೋಯರ್ ಲೆವೆಲ್ ಇಂದ ಒಬ್ಬ ಲೋಕಲ್ ಬಾಡೀಸ್ ಇಂದ ಬಂದ ಒಂದು ದೃಷ್ಟಿಯಿಂದ ನಾನು ಅವ್ರಿಗೂ ಒಂದು ಪವರ್ ಸಿಕ್ಬೇಕು ಅಂತ ಹೇಳಿ. ನಾವು ಇವತ್ತು ಇರ್ತೀವಿ, ನಾಳೆ ಇರಲ್ಲ, but this will stay for a long time. ಆ ದೃಷ್ಟಿಯಿಂದ ಇವತ್ತು ನಾವು ಏರಿಯಾಗೆ ಒಂದು ಮಾಡಿದ್ದೇವೆ, ಇನ್ಕ್ಲೂಡಿಂಗ್ the fire force, ಆಮೇಲೆ ಟ್ರಾಫಿಕ್ ಪೊಲೀಸ್ ಅವರು, disaster management, slum development board, ಇವರೆಲ್ಲ ಕೂಡ, ಆಮೇಲೆ planning functions, supervision of authorities, ಅವೆಲ್ಲ ಕೂಡ ಇದು ಇಟ್ಕೊಂಡಿದ್ವಿ. ಮೇಜರ್ ಕೆಲವು 1 ಟು 1 ಇರೋದಕ್ಕೆ ಸರ್ಕಾರ ಆಗ ಈ ಕಾರ್ಪೊರೇಷನ್ ಇನ್ನೊಂದು ಕಾರ್ಪೊರೇಷನ್ ಎರಡೂ ಸೇರಿ ಒಂದು ಏನೋ ಒಂದು ದೊಡ್ಡ ಬ್ರಿಡ್ಜ್ ಮಾಡಬೇಕಾಯ್ತು, ಒಂದು ಇಡೀ ಬೆಂಗಳೂರು ನಗರಕ್ಕೆ ಏನಾರ ಮಾಡ ಅಂತ ಸಂದರ್ಭದಲ್ಲಿ ಗೌರ್ಮೆಂಟ್ಗೆ, ಚೀಫ್ ಮಿನಿಸ್ಟರ್ಗೆ ಮತ್ತು ಆ ಕಮಿಟಿಗೆ ಏನ್ ಮಾಡ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ. ಇಲ್ಲಿ member secretary, Chief Commissioner of the GBA, ಆ ಕಮಿಷನರ್ಸ್, ಅದಕ್ಕೆ ಕಮಿಷನರ್ಸ್ ಯಾರ್ಯಾರು ಬರ್ತಾರೆ ಅವರು ಕಾರ್ಪೊರೇಷನ್ಗೆ ಮೆಂಬರ್ಸು, BDA commissioner, ತಿರ್ಗಾ ಅದೇ ಫೈಲಲ್ಲಿ ಎಲ್ಲ ಕೂಡ ಮಾಡಬೇಕು ಅಂತ ಅವ್ರಿಗೆ ಡಿಸ್ಚಾರ್ಜ್ ಆಫ್ ಪವರ್ಸ್ ಕೂಡ ಇದನ್ನ ನಾವು ಸ್ವಲ್ಪ ಅವ್ರಿಗೆ ಸ್ಟ್ರೆಂಥನ್ ಮಾಡಲಿಕ್ಕೆ ಮಾಡಿದ್ದೇವೆ. ಆಮೇಲೆ ಎಕ್ಸ್ಪರ್ಟ್ಸ್ ಕಮಿಟಿ ಕೂಡ ಇಲ್ಲಿ ಇಟ್ಟಿದೆ. ಗೌರ್ಮೆಂಟ್ ಕಾನ್ಸ್ಟಿಟ್ಯೂಟ್ ಕೆಲವು ಎಕ್ಸ್ಪರ್ಟ್ ಕಮಿಟಿ, ಯಾರು ಕೆಲವರು ನಗರಕ್ಕೆ ಉತ್ತಮವಾದಂತಹ ಸ್ಟ್ರಾಟಜಿ ಕೊಡೋರು ಮಾಡಿದ್ದೇವೆ. ಆಮೇಲೆ ಒಂದು ಹೌಸ್ ಒಂದು ಆರು ಕಮಿಟಿ ಮಾಡಿದ್ದೇವೆ. Urban regional town planning, infrastructure transportation ಒಂದು, ಎನ್ವೈರನ್ಮೆಂಟ್ ಕ್ಲೈಮೇಟ್ ಚೇಂಜ್ಗೆ, ಮಿಕ್ಕಿದ್ದು social justice, social inclusion, education, health, welfare ಅಂತ ಅದೊಂದು ಕಮಿಟಿ ಮಾಡಿದ್ವಿ. ಇನ್ಫಾರ್ಮೇಶನ್, ಎಜುಕೇಶನ್, ಕಮ್ಯುನಿಕೇಶನ್, ಯಾಕೆಂದ್ರೆ ಈಗೆಲ್ಲ ಮೇಜರ್ ನಮ್ಮ mass communication, IT, BT ಇವೆಲ್ಲ ಇದೆಯಲ್ಲ, ಸೋಷಿಯಲ್ ಮೀಡಿಯಾ ಇವೆಲ್ಲ ಕೂಡ ಇದೆ. ಸೊ ಅದಕ್ಕೆಲ್ಲ ಕೂಡ ಜಾಗೃತವಾಗ್ಲಿ ಅಂತೇಳಿ ಅದಕ್ಕೂ ಒಂದು ಮಾಡಿದ್ದೇವೆ. ಆಮೇಲೆ ಇಲ್ಲಿ ಕಾರ್ಪೊರೇಷನ್ಗಳನ್ನ 1 to 7, not more than 7 ಅಂತ ಮಾಡಿದ್ದೇವೆ. ಇಲ್ಲ ಒಂದು ಮಾಡ್ಬೋದು, ಇಲ್ಲ ಎರಡು ಮಾಡ್ಬೋದು, ಇಲ್ಲ ಮೂರು ಮಾಡ್ಬೋದು, ನಾಲ್ಕು. ಅದನ್ನು ಇವ್ರನ್ನೆಲ್ಲ ಕೂತ್ಕೊಂಡು ಮತ್ತೆ ನಾವು ಮಾತಾಡಬೇಕಾಗ್ತದೆ. We'll have to sit with them ಜಾಗರೂಕವಾಗಿ ಯಾವ ರೀತಿ ಡಿವೈಡ್ ಮಾಡಬೇಕು ಅಂತ. We have to take them into our legislators also into confidence. ಸುಮ್ಮನೆ ನಾವಾಗ ನಾವು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅಡ್ಮಿನಿಸ್ಟ್ರೇಷನ್ ಕೂಡ ಬಹಳ ಮುಖ್ಯ ಇಲ್ಲಿದೆ ಆ ದೃಷ್ಟಿಯಿಂದ. ಆಮೇಲೆ ಪಾಪ್ಯುಲೇಷನ್ ಕೂಡ not less than 10 lakhs ಜಾಸ್ತಿ ಇರಬೇಕು, ಮಿನಿಮಮ್ ಜಾಸ್ತಿ ಇರಬೇಕು. 55,000 inhabitants per kilometre. Revenue generation minimum 300 ಕೋಟಿ ರೂಪಾಯಿ ಯಾವ್ದಾದ್ರು ಒಂದು ಮಾಡ್ಬೇಕಾದ್ರೆ ಒಂದು ಇದಕ್ಕೆ ಅಟ್ಲೀಸ್ಟ್ ಮಿನಿಮಮ್ 300 ಕೋಟಿ ರೂಪಾಯಿ ಅದಕ್ಕೆ ರೆವಿನ್ಯೂ ಇರಬೇಕು. ಹಿಂದೆ ಹಿಂದೆ ಇದಕ್ಕಿನ್ನ employment non agriculture activities not less than 50% ಅಂತ ಕೆಲವರು, ಅಂದ್ರೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಇರಬೇಕು, ಅಟ್ಲೀಸ್ಟ್ 50% ಜಾಸ್ತಿ ಇರಬೇಕು. Each corporation in the GBA shall be suitable named. ಅದಕ್ಕೆ ಹೆಸರನ್ನ ಚೇಂಜ್ ಮಾಡಬಾರ್ದು. ಇಲ್ಲ ಬೆಂಗಳೂರು north, Bengaluru south, Bengaluru East, Bengaluru West, Bengaluru central ಇಷ್ಟು ಮಾತ್ರ ಇರಬೇಕು. ಬೆಂಗಳೂರು ಬಿಟ್ಬಿಟ್ಟು ಶಿವಕುಮಾರ್ ಹೆಸರು ಇಡೋದು, ಕೆಂಪೇಗೌಡ ಹೆಸರು ಇಡೋದು, ಇನ್ನೊಂದು ಹೆಸರು ಇಡೋದು ಬೇಡ. ಬೆಂಗಳೂರು ಗೌರವನ, ಸ್ವಾಭಿಮಾನನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಮಾಡಿದ್ದೇವೆ. ಬೆಂಗಳೂರು ಹೆಸರೇ ಇರಲಿ, ದಕ್ಷಿಣ ಉತ್ತರ ಅದಕ್ಕೆ ಏನ್ ಬೇಕಾದ್ರೂ ಒಂದು, ಬೆಂಗಳೂರು ಬಿಟ್ಟು ಏನು ಮಾಡೋದು ಬೇಡ ಅಂತೇಳಿ. As far as possible of assembly constituency ಆದಷ್ಟು ನಾವು ಡಿವೈಡ್ ಮಾಡಬಾರ್ದು ಅಂತ. ಏನು ವಿಧಿ ಇಲ್ಲ ಅಂದ್ರೆ ಕೆಲವು ಕಡೆ ಎರಡು ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು ಅನ್ನೋದನ್ನ ಸೆಕ್ಷನ್ 26 ಪ್ರಕಾರ ಅವಕಾಶ ಇದೆ. ಸೊ ಅದನ್ನು ಕೂಡ ಇಟ್ಟಿದ್ದೇವೆ. ಡ್ಯೂರೇಷನ್ 5 ವರ್ಷ ಇದಕ್ಕೆ. ಅಧ್ಯಕ್ಷರು ಮಾತ್ರ ಇವ್ರಿಗೆ ಮಾತ್ರ ಇಲ್ಲಿ ವಾರ್ಡ್ 150 ಜನಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. Maximum 150, not more than 150, 100 to 150 ಏನಾದ್ರು ಒಂದು ಅವಕಾಶ ಇದೆ ಸೆಕ್ಷನ್ 29 ಅಲ್ಲಿ. ಅದಕ್ಕೆ ಈ term of office for mayors and deputy mayors ಬರೀ ಒಂದು ವರ್ಷ ಅವನಾಗಿ ಗೆದ್ದು ಅವನಿಗೆ ಇದು ಮಾಡಿ ಅವನು ಟೈಮ್ ಆಯ್ತು ಮತ್ತೊಂದೊಂದು ಬಹಳ ಗಾಬರಿ ಆಗ್ತದೆ. ಸೊ ಅದಕ್ಕೆ 2.5 ವರ್ಷ ಇಟ್ಟಿದ್ದೇವೆ ಅಧ್ಯಕ್ಷ. ಈ ಒಂದು ಸೆಕ್ಷನ್ 78 ಅಲ್ಲಿ ಒಂದು ಅವಕಾಶ ಇದೆ, 2.5 ಇಯರ್ಸ್. ಆಮೇಲೆ ನೋ ಕಾನ್ಫಿಡೆನ್ಸ್ ಏನಾದ್ರು ಅವನ ಮೇಲೆ ಮಾಡಬೇಕು ಅನ್ನೋದ್ರೆ 6 ಮಂತ್, 6 ಮಂತ್ಸ್ ಅವನು ಆಫೀಸ್ ಮುಗಿಸಿರ್ಬೇಕು. After 6 months they can go for no confidence motion on the mayor. So ಇಲ್ಲಿ ಒಂದು ಅಸೆಂಬ್ಲಿ ಲೆವೆಲ್ ಕಾನ್ಸ್ಟಿಟ್ಯೂನ್ಸಿ ಒಂದು ಕಮಿಟಿ, ಒಂದು ಕನ್ಸಲ್ಟೇಟಿವ್ ಕಮಿಟಿ ಅಂತ. ಸೊ ಅದಕ್ಕೆ ಸರ್ಕಾರ ಅದಕ್ಕೆ ಮಾಡ್ತಾರೆ. ಚೇರ್ MLAನೇ ಕಂಪಲ್ಸರಿ, ಯಾರವನು MLA ಇರ್ತಾನೆ ಆತನೇ ಚೇರ್ಮನ್ ಇರ್ತಾರೆ ಕಂಪಲ್ಸರಿ ಅವ್ರ ಕ್ಷೇತ್ರಕ್ಕೆ. ಮೆಂಬರ್ಗಳು ಆ local MLC, you should reside in that area and be a voter. ಎಲ್ಲಿಂದ ಬಂದು ನಾನೋಗಿ ಇಲ್ಲಿ ಗಾಂಧಿನಗರದಲ್ಲಿ ಆಗ್ತೀನಿ ಅನ್ನಂಗಾಗಲ್ಲ. So MLC of that area, councillor representing the area and officer of the area of other departments and agencies. ಅವರು ಕೋಆರ್ಡಿನೇಷನ್ ಮಾಡೋಕ್ಕೆ, ಇಂಪ್ಲಿಮೆಂಟೇಷನ್ಗೆ ಗ್ರೀವೆನ್ಸಸ್ ಕೂಡ ಎಲ್ಲ ಇದೆ. ಆಮೇಲೆ ಸ್ಟ್ಯಾಂಡಿಂಗ್ ಕಮಿಟಿ ಕೂಡ ಈಗಾಗಲೇ ನಾನು ಹೇಳಿದ್ದೇನೆ. ಒಂದು ರೆವಿನ್ಯೂ ಒಂದು ಸ್ಟ್ಯಾಂಡಿಂಗ್ ಕಮಿಟಿ, ಅಡ್ಮಿನಿಸ್ಟ್ರೇಷನ್ ಒಂದು, ಅಡ್ಮಿನಿಸ್ಟ್ರೇಷನ್ಗೆ, ಸೋಷಿಯಲ್ ಜಸ್ಟಿಸ್, ಎಜುಕೇಶನ್ ಒಂದು ಕಮಿಟಿ, ಪಬ್ಲಿಕ್ ವರ್ಕ್ಸ್ ಇಂಜಿನಿಯರಿಂಗ್ಗೆ, ಪಬ್ಲಿಕ್ ಹೆಲ್ತ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ, ಫಾರೆಸ್ಟ್, ಎನ್ವೈರನ್ಮೆಂಟ್, ಎಕಾಲಜಿ, horticulture, fisheries ಒಂದು ಕಮಿಟಿ ಫಾರ್ ಇನ್ಫ್ರಾಸ್ಟ್ರಕ್ಚರ್ ಒಂದು separate, standing committee and audit accounts ಅದು 2.5 ವರ್ಷ ಟೈಮ್ ಇಟ್ಟಿದ್ವಿ. ಮೇಯರ್ಗೆ ಎಷ್ಟು ಟೈಮ್ ಇಟ್ಟಿದೀವೋ ಅದಕ್ಕೆ ಮೆಂಬರ್ಸ್ 9ರಿಂದ 15 ಜನ ಇನ್ಕ್ಲೂಡಿಂಗ್ ಚೇರ್ಮನ್ ಅದಕ್ಕೆ ನಾವು ಇಟ್ಟಿದ್ದೇವೆ. ಈ ವಾರ್ಡ್ ಕಮಿಟಿಗೆ 20 ತಿಂಗಳು ಇಟ್ಟಿದ್ದೇವೆ ವಾರ್ಡ್ ಕಮಿಟಿಗೆ. ಅದಕ್ಕೆ ಇದು ಚೇರ್ಮನ್ ಕೌನ್ಸಿಲರೇ ಇರಬೇಕು, ರೆಪ್ರೆಸೆಂಟಿಂಗ್ that ward, ಯಾರು ಗೆದ್ದಿರ್ತಾನೆ ಆತ. ಅದಕ್ಕೆ 4 ಜನ GB ಇಂದ ಅದಕ್ಕೆ ಯಾರು ಇದ್ದಾರೆ ಅವ್ರನ್ನ ನಾಮಿನೇಟ್ ಮಾಡಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಸೊ ಕಾರ್ಪೊರೇಷನ್ ಕೂಡ ಇವತ್ತು ಏನಿದೆ ಅದೇ ರಿಸರ್ವೇಶನ್ SC STಗೆ, ವುಮನ್ಗೆ, ಆಮೇಲೆ ನಮ್ಮ ಅಸೋಸಿಯೇಷನ್ಗಳಿರ್ತಾರಲ್ಲ ಅವ್ರನ್ನೆಲ್ಲ ತೆಗೆದುಕೊಳ್ಳುತ್ತಿದೆ. ಸೊ ಚೇರ್ಪರ್ಸನ್ಗೆ ಸೆಕ್ಷನ್ 102 ಪ್ರಕಾರ ಏನು ಒಂದು ವಿಟೋ ಪವರ್ ಇದೆ ಅದು ಇದ್ದೇ ಇರ್ತದೆ. ಕಾರ್ಪೊರೇಷನ್ ಫಂಡ್ ಪ್ರೊವೈಡ್ ಮಾಡಬೇಕಾದ್ರೆ ಸೆಕ್ಷನ್ 126 176 ಪ್ರಕಾರ ಏನಿದೆ ಅಷ್ಟನ್ನೇ ನಾವು ಕೂಡ ಬದಲಾವಣೆ ಮಾಡಕ್ ಹೋಗಿಲ್ಲ. ಕೆಲವು ತಿದ್ದುಪಡಿಗಳನ್ನ ಕೆಲವು ಅವರು ಸಜೆಸ್ಟ್ ಮಾಡಿದ್ದಾರೆ, ನಮ್ಮ ಮೆಂಬರ್ಸ್ ಎಲ್ಲ ಕೂತ್ಕೊಂಡು ತಿದ್ದುಪಡಿಗಳನ್ನ ಮಾಡಿದ್ದಾರೆ. ಸೊ ಅದನ್ನು ಕೂಡ ಸೆಕ್ಷನ್ 9, ಸೆಕ್ಷನ್ 10, ಸೆಕ್ಷನ್ 15, 84 ಅಲ್ಲಿ ಕೆಲವು ತಿದ್ದುಪಡಿಗಳನ್ನು ಅವರು ಸಜೆಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಾನು ಇನ್ಕಾರ್ಪೊರೇಟ್ ಮಾಡಿದ್ದೇನೆ. So I want them everyone to participate. ನೀವು ಬರೀ ಬೆಂಗಳೂರಿಗೆ ಸೀಮಿತ ಆಗಬೇಡಿ, ಏನಾದ್ರು ಒಳ್ಳೆ ಸಜೆಷನ್ ಕೊಡಿ, ಏನಾದ್ರು ತಿದ್ದುಪಡಿ ಮಾಡೋಣ for the larger interest of Bangalore. Let us all work together. ಯಾಕೆಂದ್ರೆ ನಾವು ಒಂದು ಹೊಸ ಡೈರೆಕ್ಷನ್ಸ್ ಕೊಡಕ್ಕೆ ಹೊರಟಿದ್ದೇವೆ ಬೆಂಗಳೂರು ನಗರಕ್ಕೆ. ಈಗ ತಾನೇ ನಿನ್ನೆ ಚೀಫ್ ಮಿನಿಸ್ಟರ್ ಆಲ್ಮೋಸ್ಟ್ ನಾವು ಲೆಕ್ಕ ಹಾಕಿದ್ರೆ 1 ಲಕ್ಷ ಕೋಟಿ ರೂಪಾಯಿ ಸಾಲ ತಗೋತೀವೋ, ಇನ್ನೊಂದು ಮಾಡ್ತೀವೋ, ಏನ್ ಮಾಡ್ತೀವೋ, ಈ ಬೆಂಗಳೂರು ನಗರಕ್ಕೆ ಇವತ್ತು ಬಹಳ ಇಂಪಾರ್ಟೆನ್ಸ್ ಕೊಡಬೇಕು ಅಂತೇಳಿ we have taken a very bold stand ಬೆಂಗಳೂರನ್ನ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ. ಸೊ ಅದಕ್ಕೆ I need everyone cooperation. ಇದಕ್ಕೆ ತಾವು ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು, ಇದಕ್ಕೆ ಅನುಮೋದನೆ ಕೊಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ.